ಈಗ ನೋಡ್ರಿ ಊಟ ಮಾಡಿದ್ವಿ ನಾವು. ಈಗ ಜಾತ್ರೆ ಕುಕ್ಕಿ ನೋಡ್ರಿ, ಒಳಗೆ ಗುಡಿ ತಾ ಕುಕ್ಕಿ ನೋಡ್ರಿ ಈಗ ನಾವು. ಇದು ನೋಡ್ರಿ ಈಚೆ ಕಡೆ ಇರೋದು ಶಾಣ್ ಬಸಪ್ಪನ ಗುಡಿ ನೋಡ್ರಿ. ಆ ಕಡೆ ಇರೋದು ದ್ಯಾಮಮ್ಮನ ಗುಡಿ ನೋಡ್ರಿ. ಶಾಣ್ ಬಸಪ್ಪಂದು ದ್ಯಾಮಮ್ಮಂದು ಜಾತ್ರೆ ನೋಡ್ರಿ. ಆ ಕಡೆ ಇರೋದು ದ್ಯಾಮಮ್ಮನ ನೋಡ್ರಿ ಗುಡಿ. ನಮ್ಮ ತಮ್ಮಾರ ಪೂಜೆ ಮಾಡ್ತಾರೆ. ಅಂದ್ರೆ ನಮ್ಮ ಅತ್ತೆಯರು ಅದಾರಲ್ರಿ, ಅವರು ಅಣ್ಣನ ಮಗ ರೀ, ಅವ್ರು ಪೂಜೆ ಮಾಡ್ತಾರೆ, ಅವರ ಪೂಜೆ ರೀ. ಇಲ್ಲೆಲ್ಲ ಕಾಯಿ ಎಲ್ಲ ಅದ ನೋಡ್ರಿ ಇಲ್ಲಿ ಹೊರಗೆ. ಈಗ ಈ ಕಡೆ ಕಾಯಿ ಹೂವಿನ ಹಾರ ಎಲ್ಲ ಅದಾವ ನೋಡ್ರಿ. ಹಿಂಗೆ ಇಲ್ಲೆಲ್ಲ ಹೂವು ಇಟ್ಟಾರ ಇಲ್ಲಿ. ಹಂಗೆ ಹೊಂಟಿ ನೋಡ್ರಿ ನಮ್ಮ ಮನೆಯವ್ರು, ನಾವು ಹಂಗೆ ಹೊಂಟಿ ನೋಡ್ರಿ. ಚಿಗ್ಗಿ ಗದ್ದಲ ಐತ್ರಿ, ಗದ್ದಲೇನ ಅದೇನು ಸಣ್ಣ ಗದ್ದಲ ಅಲ್ಲ ಬಿಡ್ರಿ. ಬಿಸಿಲು ಅಂತೂ ಹಂಗೆ ಹೊಡಿತೈತ್ರಿ ಬಿಸಿಲು. ಬಳಿ ಅದಾವ್ರಿ ಇಲ್ಲಿ, ಬಳಿ ಎಲ್ಲ ಅದಾವ ನೋಡ್ರಿ ಇಲ್ಲಿ. ನಾವು ಏನೋ ತೊಗೊಲಿಲ್ರಿ, ನಾವು ಹಂಗೆ ಬಂದ್ಬಿಟ್ವಿ. ಮುಂಜಾನೆ ಮನೆಯವ್ರು ಅವಸರ ಮಾಡಕತ್ತಿ ಬಿಟ್ರಿ, ಕೆಲ್ಸಕ್ಕೆ ಹೋಗ್ಬೇಕು ಕೆಲ್ಸಕ್ಕೆ ಹೋಗ್ಬೇಕಂತಂದು ಹಂಗೆ ಬಂದ್ಬಿಟ್ಟಿವಿ ನೋಡ್ರಿ. ಇಲ್ಲಿ ಬತ್ತಿ ಕುಂಕುಮ ಇಲ್ಲಿ ಅದಾವ ನೋಡ್ರಿ. ಅಂದ್ರೆ ದೊಡ್ಡ ಜಾತ್ರೆನ್ಕಿನ್ನ ಇಲ್ಲಿ ಭಾಳ ಕಮ್ಮಿ ಬರ್ತಾವ್ರಿ, ಯಾಕಂತಂದ್ರೆ ಜಾಗ ಭಾಳ ಇಲ್ಲಲ್ರಿ ಇಲ್ಲಿ. ಇಲ್ಲಿ ಕಾಯಿ ಇಟ್ಟಾರ್ರಿ. ಅದು ನಮ್ಮ ಐದನ ಮಗ ರೀ ಆತ, ಅದು ಒಂದು ಆಳಿ ಚೀಲ ಸಿಗಕ್ಕೊಂಬಿಟ್ಟಿತ್ತು ರೀ ಕಾಲಿಗೆ. ಹಂಗೆ ನೋಡಿ ದಾಣಿ ಮಂಡಾಳು ಪಳಾರ ಅಂತಾರಲ್ರಿ, ಅವು ಅದಾವ ನೋಡ್ರಿ ಇಲ್ಲಿ. ಹಾಗೆ ಇಲ್ಲೆಲ್ಲ ಜೋಗ್ಯರ ಸಾಮಾನು ಅದಾವ್ರಿ. ನಮ್ಮ ಸಿದ್ದಣ್ಣವ್ರು ಇದ್ದಿಲ್ರಿ ನಮ್ಮ ತಾಕ, ಅವ್ರ ಅಂಟ್ಯಾರ ಕೂಡ ಬೇರೆ ಕಡೆ ಹೋದ್ರಿ ಅವ್ರು ಗುಡಿ ತಕ. ಅವ್ರ ಕಕ್ಕ್ಯಾರ ಕೂಡ ನಾವು ಆಗ ಇಬ್ಬರು ಬಂದೀವ್ರಿ ಈ ಕಡೆ, ನಮ್ಮ ತಂಗಿ ಮಗ ಒಂದು ಹಂಗೆ ಜಾತ್ರೆಗೆ ಬಂದೀವಿ ನೋಡ್ರಿ. ಇಲ್ಲೆಲ್ಲ ಮ್ಯಾಗ ಈ ಥರ ಅದ ನೋಡ್ರಿ, ಟೆಪ್ಪಿಗೆ ಎಲ್ಲ ಜೋಗ್ಯರ ಸಾಮಾನು ಅದಾವ ನೋಡ್ರಿ ಇಲ್ಲಿ. ಆಗ ನೋಡ್ರಿ ಗಾಡಿ, ಈ ಗಾಡಿ ನೋಡಿದ್ರಂತೂ ಹುಡ್ರ ಮಾಡ್ತಾವ್ರಿ. ಅಬ್ಬಬ್ಬ ಏನು ಹೇಳ್ರಿ, ಹಂಗತ್ರ ಮಾಡಿದ್ವು ನೋಡ್ರಿ ಹುಡ್ರು. ನೋಡ್ರಿ ಎಲ್ಲ ಥರ ಎಲ್ಲ ಬಂದಿದ್ದು ನೋಡ್ರಿ. ಹಂಗೆ ಇಲ್ಲೆಲ್ಲ ಬ್ಯಾಗ್ ಇದ್ದು ರೀ. ಹಿಂಗೈತರ ನಾವೇನು ಏನು ತೊಗೊಂಡಿಲ್ಲ ರೀ, ಏನಂದ್ರೆ ಏನು ತೊಗೊಂಡಿಲ್ಲ ರೀ. ಜಾತ್ರೆ ದಿನ ಅಂದ್ರೆ ಗನ ಗದ್ದಲಿತ್ತು ರೀ, ಅದಕ್ಕೆ ಏನೂ ತೊಗೊಲಿಲ್ಲ ರೀ ನಾವು. ಇಲ್ಲೆಲ್ಲ ನೋಡ್ರಿ ಬ್ಯಾಗು ಏನು ಜಿಗಿದಾಡವು ಇದ್ದು ನೋಡ್ರಿ ಇಲ್ಲಿ.
ಜಂಪಿಂಗ್.
ಅವು ಇದ್ದು ರೀ. ನಾಟಕ ಇತ್ತು ರೀ ನಿನ್ನೆ. ಮಕ್ಕಳಿಗೆ ನಾಟಕ ನೋಡಿ ಎಷ್ಟು ರೀ ಮೂರು ಗಂಟೆಗೆ ಹೋಗಿವ್ರಿ ಮನೆಗೆ ನಮ್ಮ ತಂಗಿಯರು ನಾವೆಲ್ಲ. ಇದು ಕಬ್ಬಿನ ಹಾಲನ್ನ ಐತೆ ನೋಡ್ರಿ ಇಲ್ಲಿ. ಮತ್ತು ಅಲ್ಲಿ ಗೋಬಿದನ್ನು ಇತ್ತು ರೀ, ಗೋಬಿ ಬಂಡಿ. ನಮ್ಮ ಮನೆಯವರು ಅವ್ರ ಫ್ರೆಂಡ್ ರೀ ಅವ್ರು, ನಮ್ಮೂರವ್ರ, ಹೆಸರೂರವ್ರ. ಇಲ್ಲಿ ನೋಡ್ರಿ ಉಚ್ಚಯ ಸಾಗಕತ್ತೈತಿ ನೋಡ್ರಿ. ಹಿಂಗೆ ನೋಡ್ರಿ, ಇದು ಸೀದಾ ಅಲ್ಲಿ ಸಾಲಿ ತಕ ಹೋಗುತ್ತೆ ರೀ, ನಮ್ಮ ಸುಪ್ರಿಯನಾರ ಸಾಲಿ ತಕ ಅಲ್ಲಿಗೆ ಸಾಗತ್ತೆ ರೀ ಅದು ಉಚ್ಚಯ. ಸಂಜೆ ಮುಂದೆ ಎಷ್ಟು ರೀ ಆರು ಗಂಟೆಗೆ ನೋಡ್ರಿ, ಆರು ಗಂಟೆಗೆ ಸಾಗತ್ತೆ ರೀ. ಸೀದಾ ಇಲ್ಲಿಲ್ಲಿದ್ದ ಬನ್ನಿಗಿಡದ ಸಾಲಿ ತನಕ ಹೋಗುತ್ತೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಬಿಡ್ರಿ ಜಾತ್ರೆ. ನಾಟಕ ಅಂತೂ ಭಾರಿ ಆತ್ರಿ. ಅದನ್ನೇನು ವಿಡಿಯೋ ಮಾಡಲಿಲ್ಲ ರೀ ನಾನು, ಸುಮ್ಮನೆ ಯಾಕೆ ಬೇಕಾಗೈತೆ ರೀ. ಅದಕ್ಕೆ ನಾನು ಏನು ವಿಡಿಯೋ ಎಷ್ಟು ನನ್ನ ಕೈಲಿ ಸಾಧ್ಯ ಆಗುತ್ತೆ ಅಷ್ಟು ಮಾಡೀನಿ ನೋಡ್ರಿ ವಿಡಿಯೋನ. ನೋಡ್ರಿ ಕಡೆ ಮುಂದಕ್ಕೆ ಸಾಯ್ತು ನೋಡ್ರಿ ಹಂಗೆ. ಗದ್ಲಂದ್ರೆ ಗದ್ಲ, ಸಣ್ಣ ಗದ್ಲಲ್ಲ ನೋಡ್ರಿ, ಅಂಥ ಪರಿ ಗದ್ಲಿತ್ತು ರೀ. ಹೆಣ್ಮಕ್ಳೆಲ್ಲ ಕಳಸ ತುಂಬ್ಕ್ಯಂಡು ಹೋಕ್ಕಾರ್ರಿ. ಆದ್ರೆ ನಮ್ಮ ಮನ್ಯಾಗ ನಾವು ತುಂಬಗಲ್ರಿ, ಯಾಕಂತ ನಮಗೆ ಪಂಚಾರ್ತಿ ಓಡಾಡ್ತಿರ್ತಾವೆ ರೀ, ಭಾಳ ಗದ್ಲ ಇರುತ್ತೆ. ಅದಕ್ಕೆ ನಾವು ವರ್ಷ ಕಳಸ ತುಂಬಲ್ರಿ, ಹಂಗೆ ನೋಡಕ್ಕೆ ಹೋಕ್ಕಾರ್ರಿ. ಹೋಗಿ ಹೋಕ್ಕಿವ್ರಿ, ಹೋಗಿ ನೋಡಿ ಬರ್ತೀವಿ. ನಮ್ಮ ತಂಗಿಯರು ಹೋಗಿದ್ರಿ, ಹೋಗಿ ನೋಡಿ ಬಂದ್ರಿ ಅವರು.